Hi beautiful divine soul, welcome to Silver Line. ಇವತ್ತು ಕಾರ್ತಿಕ ಅಮಾವಾಸ್ಯೆ ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ಈ ಕಾರ್ತಿಕ ಅಮಾವಾಸ್ಯೆ ಶನಿವಾರ ಮೂವತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಆದಿತ್ಯವಾರ ಬೆಳಿಗ್ಗೆ ಹನ್ನೊಂದು ಐವತ್ತೊಂದರ ತನಕ ಇರ್ತದೆ. ಸೊ ಇದು ಶನಿವಾರ ರಾತ್ರಿ ಅಮಾವಾಸ್ಯೆ ಇರ್ತದೆ. ಸೊ ನಿಮ್ಗೆ ಡಿವೈನ್ ಏನ್ ಹೇಳ್ತಿದ್ದಾರೆ ಅಂತ ಹೇಳಿ ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಸಬ್ಸ್ಕ್ರೈಬರ್ಗೆ divine ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. ಕಾರ್ತಿಕ ಅಮಾವಾಸ್ಯೆ message. Conclusions are within reach. Emotions are running high. A new romantic cycle begins. ಇನ್ನೊಂದು ಕಾರ್ಡ್ ಬರ್ತಾ ಇದೆ. What you need to release. Hold your vision. Kartika Amavasya. ಇಲ್ಲಿ ಮೂರು ಮೇಜರ್ ಕಾರ್ಡ್ ಬಂದಿದೆ ಕಾರ್ತಿಕ ಅಮಾವಾಸ್ಯೆ ಟೈಮಲ್ಲಿ. ನಿಮ್ ಯೂನಿವರ್ಸ್ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನಿಮ್ದೊಂದು ರೀಬರ್ತ್ ಎನರ್ಜಿ ಇದೆ, ಅಂದ್ರೆ ಸೆಕೆಂಡ್ ಚಾನ್ಸ್ ನೀವು ತಗೊಳ್ತಿದ್ದೀರಿ. ಇಲ್ಲಿ ನಿಮ್ದೊಂದು ಏನೋ ಒಂದು ಡೆತ್ ಆಗ್ತಿದೆ, ಈಗಲೇ ನೀವು ಯಾವುದೇ ಕನ್ಕ್ಲೂಷನ್ಗೆ ಬರ್ಬೇಡಿ ಅಂತ ಹೇಳ್ತಿದ್ದಾರೆ. ಸೊ ನಿಮ್ದು ಓಲ್ಡ್ ಏನ್ ಎನರ್ಜಿ ಇದೆಯಾ, ನೆಗೆಟಿವ್ ಥಿಂಕಿಂಗ್, ನೆಗೆಟಿವ್ ಪ್ಯಾಟರ್ನ್ ಇರ್ಬೋದು, ಅಥವಾ ಕಾರ್ಮಿಕ್, ನಿಮ್ದು ಕಾರ್ಮಿಕ್ ರಿಲೇಶನ್ಶಿಪ್ ಇರ್ಬೋದು, ಇದೆಲ್ಲವನ್ನು ನೀವು ರಿಲೀಸ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ದು ಇಲ್ಲಿ ಸೋಲ್ ಅವೇಕ್ನಿಂಗ್ ಆಗ್ತಿರ್ಬೋದು, ನಿಮ್ಗೀಗ ತುಂಬಾನೇ ನಿಮ್ಗೆ ಎಮೋಷನ್ಸ್ ನಿಮ್ದು ತುಂಬಾನೇ ಈಗ ಫ್ಲಕ್ಚುಯೇಷನ್ ಆಗ್ತಿ ಆಗ್ತಿರ್ಬೋದು. ಒಮ್ಮೆ ತುಂಬಾ ದುಃಖ ಆಗ್ತಿರ್ಬೋದು, ಒಮ್ಮೆ ತುಂಬಾ ಖುಷಿ ಆಗ್ತಿರ್ಬೋದು, ಕೆಲವೊಮ್ಮೆ ನೀವು ತುಂಬಾ ಸೈಲೆಂಟ್ ಆಗ್ತಿರ್ಬೋದು. ಈ ತರ ತುಂಬಾ ನಿಮ್ದು ಇಮೋಷನ್ಸ್ ಫ್ಲಕ್ಚು ಆಗ್ತಾ ಇರ್ತಿರ್ಬೋದು. ಸೊ ಯಾವ್ದಕ್ಕೂ ಕನ್ಕ್ಲೂಷನ್ಗೆ ಬರ್ಬೇಡಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದೊಂಥರ ನಿಮ್ಗೆ ಯೂನಿವರ್ಸ್ ಇಲ್ಲಿ ನಿಮ್ದು ರೀಬರ್ತ್ ಎನರ್ಜಿ ಬರ್ತಾ ಇದೆ, ಒಂದು ನಿಮ್ ಲೈಫ್ ಅಲ್ಲಿ ಒಂದು ಮೇಜರ್ ಎಂಡ್ ಆಗ್ತಿದೆ. ಸೊ ಒಂದು ಸೆಕೆಂಡ್ ಚಾನ್ಸ್ ನಿಮ್ಗೆ ಯೂನಿವರ್ಸ್ ಕೊಡ್ತಿದ್ದಾರೆ. ನಿಮ್ಗೆ ಸೋಲ್ ಅವೇಕನಿಂಗ್ ಆಗ್ತದೆ, ಇಲ್ಲಿ ನಿಮ್ಗೊಂದು ಜಡ್ಜ್ಮೆಂಟ್ ಆಗ್ತಾ ಇದೆ. ನಿಮ್ದು ಕೆಲವರು ಇಲ್ಲಿ ಸೋಲ್ ಪರ್ಪಸ್ ನಿಮ್ಗೆ ಗೊತ್ತಾಗ್ಬೋದು. ಸೊ ಇಲ್ಲಿ ವಿಕ್ಟರಿ ಕಡೆ ನಿಮ್ದು ಜೀವನ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಫೈ ಒಂದು ಅಧ್ಯಾಯ ಮುಗ್ದು ಒಂದು ಎರಡನೇ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಿದೆ. ಸೊ ನಿಮ್ಗೆ ಈಗ ತುಂಬಾನೇ ಕನ್ಫ್ಯೂಷನ್ ಇದ್ದಿರ್ಬೋದು, ಅಥವಾ ತುಂಬಾ ಓವರ್ ಥಿಂಕಿಂಗ್ ಅಲ್ಲಿ ಇದ್ದಿರ್ಬೋದು, ಅಥವಾ ನೀವು ಯಾವ್ದಾದ್ರು ಒಂದು ಹಗಲು ಭ್ರಮೆಯಲ್ಲಿ ಬದುಕ್ತಿರ್ಬೋದು. ಆ ಭ್ರಮೆಯಿಂದ ಹೊರಗ್ ಬನ್ನಿ ಅಂತ ಹೇಳ್ತಿದ್ದಾರೆ. ನಿಮ್ ಜೀವನದಲ್ಲೊಂದು ಹೊಸ ಬಿಗಿನಿಂಗ್ ಆಗ್ತಿದೆ ಅಂತ ಹೇಳ್ತಾರೆ. ಏಸ್ ಆಫ್ ಪೆಂಟಿಕಲ್ಸ್ ಅಂದ್ರೆ ಇದು ರಿಲೇಶನ್ಶಿಪ್ ಪ್ಲಸ್ ಫೈನಾನ್ಸ್, ಒಂದು ನ್ಯೂ ರೊಮ್ಯಾಂಟಿಕ್ ಸೈಕಲ್ಸ್ ಬಿಗಿನ್ ಆಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ.
New romantic cycle. ನಿಮ್ದು ಕ್ರಿಯೇಟಿವಿಟಿ ಇಲ್ಲಿ ಜಾಸ್ತಿ ಆಗ್ತದೆ ಕೆಲವರದ್ದು, ಕೆಲವರದ್ದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ತದೆ. ಇನ್ನು ಕೆಲವರು ನೀವು ಟ್ರಾವೆಲ್ ಮಾಡ್ಬೋದು, ಫಾರಿನ್ ಟ್ರಾವೆಲ್ ಮಾಡ್ಬೋದು. ರೊಮ್ಯಾಂಟಿಕ್ ಸೈಕಲ್ ಇಲ್ಲಿ ನಿಮ್ದು ರೊಮ್ಯಾಂಟಿಕ್ ಸೈಕಲ್, ನಿಮ್ದೊಂದು ಒಂದು ಅಧ್ಯಾಯ ಮುಗ್ದಿರ್ಬೋದು, ತುಂಬಾ ಓವರ್ ಥಿಂಕಿಂಗ್ ಮಾಡಿರ್ಬೋದು, ನೀವು ತುಂಬಾ ಯೋಚನೆಯಲ್ಲಿ ಇದ್ದಿರ್ಬೋದು, ಅಥವಾ ನಿಮ್ದು ಮೂಡ್ ಅಪ್ಸೆಟ್ ಆಗ್ತಿರ್ಬೋದು, ನೀವು ತುಂಬಾ ದಿವಸಗಳಿಂದ ಯಾರಿಗೋಸ್ಕರ ಅದು ಕಾಯ್ತಿರ್ಬೋದು, ಅಂದ್ರೆ ಇವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ತುಂಬಾನೇ ನಿಮ್ಗೆ ಈಗ ಲೈಫ್ ಬರ್ಡನ್ ಅಂತ ಅನಿಸ್ತಿರ್ಬೋದು. ಸೊ ಇದೆಲ್ಲ ಒಂದು ನಿಮ್ದು ಕರ್ಮ ಕ್ಲಿಯರ್ ಅಂತ ಹೇಳ್ತಾರೆ. ನಿಮ್ಗೂ ಅವರಿಗೊಂದು ಕರ್ಮ ಕ್ಲಿಯರ್. ಈಗ ಒಂದು ಹೊಸ ಅಧ್ಯಾಯದ ಸ್ಟಾರ್ಟ್ ಆಗ್ತದೆ, ಅಂದ್ರೆ ಕಾಲಚಕ್ರ ಉರುಳ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ಹೊಸ ಅಧ್ಯಾಯದ ಸ್ಟಾರ್ಟ್. ನೀವು ತುಂಬಾ ಇಮೋಷನಲ್ ಫುಲ್ಫಿಲ್ಡ್ ಪರ್ಸನ್ ಆಗೋರಿದ್ದೀರಾ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಈ ಪರ್ಸನ್ ನೀವು ಯಾರಿಗೋಸ್ಕರ ಕಾಯ್ತಿದ್ದೀರಾ, ಆ ಪರ್ಸನ್ ನಿಮ್ದು ವಾಪಸ್ ಬರ್ತಿದ್ದಾರೆ. ಒಂದು ಹೊಸ ರೊಮ್ಯಾಂಟಿಕ್ ಸೈಕಲ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಸೊ ಇಲ್ಲಿ ನೀವು ವಿಷನ್ ತುಂಬಾ ಇಂಪಾರ್ಟೆಂಟ್. ನೀವು ನಿಮ್ಮ ಯಾವುದೇ ಕಾರಣಕ್ಕೂ ನಿಮ್ಮ ಗುರಿಯನ್ನು ನೀವು ಬದಲಾಯಿಸಬಾರ್ದು. ಮೂರು ಕಾರ್ಡ್ ಕಾರ್ತಿಕ ಅಮಾವಾಸ್ಯೆಗೆ. Splendour, achievement, generosity, bottom of the deck innocence. ಇಲ್ಲಿ ನೀವು ಲೈಫ್ ಅನ್ನು ಎಂಜಾಯ್ ಮಾಡ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಬೇರೆಯವರಿಗೆ ನೀವು ಏನಾದ್ರೂ ಕೊಡುದ್ರಲ್ಲಿರ್ಬೋದು, ದಾನ ಧರ್ಮ ಮಾಡುದ್ರಲ್ಲಿರ್ಬೋದು, ಇನ್ನೊಬ್ಬರ ಮೇಲೆ ಕರುಣೆ ತೋರಿಸುವುದಿರ್ಬೋದು. ಸೊ ನೀವು ನಂತರ ನಿಮ್ಮ ನಂತರ ನೀವು ಖುಷಿಯಲ್ಲಿ ಇಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ಮ ಒಳ್ಳೆ ಗುಣಗಳಿಂದಾಗಿ ನೀವು ಖುಷಿಯಲ್ಲಿ ಇಡ್ಕೋಬೇಕು. ಏನೋ ನೀವು ಭೂಮಿ ಮೇಲೆ ಸಾಧನೆ ಮಾಡ್ಲಿಕ್ಕೆ ಬಂದವರು, ಅಚೀವ್ಮೆಂಟ್ ಮಾಡ್ಲಿಕ್ಕೆ ಬಂದವರು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ ಇಲ್ಲಿ. ಕ್ಲಾರಿಫಿಕೇಶನ್ ಇನ್ನೊಂದು ಮೂರು ಕಾರ್ಡ್ ತೆಗಿತಿದ್ದೇನೆ. Flying Hanuman, long journey, delays, divine wisdom, bottom of the deck Bholenath, being polite, open up a new world of possibilities and happiness with your words of mouth, convey your messages in a polite manner. ನಿಮಗೆ ಒಂದು ಅಪರ್ಚುನಿಟೀಸ್ ಓಪನ್ ಆಗ್ತಾ ಇದೆ, ಹ್ಯಾಪಿನೆಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ನಿಮ್ಮ ಮಾತಿನ ಮುಖಾಂತರ ಇದನ್ನು ತುಂಬಾ ಪೊಲೈಟ್ ಆಗಿ ನೀವು ವ್ಯಕ್ತ ಮಾಡ್ಬೇಕಾಗ್ತದೆ. ಇಲ್ಲಿ ಡಿವೈನ್ ಡಿವೈನ್ ವಿಸ್ಡಮ್ ಹೇಳ್ತಿದ್ದಾರೆ. Listen to your inner voice, ನಿಮ್ಮ ಮನಸ್ಸಿನ ಮಾತು ಕೇಳ್ಬೇಕು ಅಂತ ಹೇಳ್ತಿದ್ದಾರೆ.
ನಿಮ್ಗೆ ಏನು ಇನ್ನರ್ ವಾಯ್ಸ್ ಇದೆ, ಅದು ನಿಮ್ಗೆ ದೇವರು ಕೊಟ್ಟಿರೋ ಗಿಫ್ಟ್. ಇಂಟ್ಯೂಟಿವ್, ನಿಮ್ಗೆ ತುಂಬಾ ಇಂಟ್ಯೂಷನ್ ಸ್ಟ್ರಾಂಗ್ ಇರ್ಬೋದು. ಅದನ್ನ ನೀವು ಲೈಟ್ ಆಗಿ ತಗೊಳ್ಬೇಕು, ಅಂದ್ರೆ ಒಂದು ಬೆಳಕಾಗಿ ನಿಮ್ಮ ಜೀವನವನ್ನು ಮುಂದೆ ಸಾಗಿಸ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಕೆಲವು ನಿಮ್ಗೆ ತುಂಬಾ ತುಂಬಾ ಡಿಲೇ ಆಗ್ತಿದೆ, ತುಂಬಾ ಅಂದ್ರೆ ತುಂಬಾ ತಡ ಆಗ್ತಿದೆ, ನಿಮ್ ಜೀವನ ಏನೋ ಮುಂದೆ ಸಾಗ್ತಿಲ್ಲ, ನಿಂತಲ್ಲೇ ನಿಂತಾಗಿದೆ ಅನಿಸ್ತಿರ್ಬೋದು. Wait for the right time ಅಂತ ಹೇಳ್ತಿದ್ದಾರೆ. ನೀವು ಸ್ವಲ್ಪ ಹೊತ್ತು ಕಾಯ್ಬೇಕಾಗ್ತದೆ ಕೆಲವೊಮ್ಮೆ. The time is not suitable for you right now. Avoid starting anything new and do not fall in any argument. ಇದು ಕೆಲವರಿಗೆ ಈಗ ನಿಮ್ಗೆ ಯಾವುದೇ ಟೈಮ್ ಅಷ್ಟು ಸರಿಯಾಗಿಲ್ಲ, ನೀವು ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕು. ಹೊಸದೇನು ಸ್ಟಾರ್ಟ್ ಮಾಡೋದನ್ನ ಅವಾಯ್ಡ್ ಮಾಡಿ ಅಥವಾ ಯಾವುದೇ ಆರ್ಗ್ಯುಮೆಂಟ್ ಅಲ್ಲಿ ಬೀಳ್ಬೇಡಿ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. Flying Hanuman, long journey. ಇನ್ ಕೆಲವರು ನೀವು ಲಾಂಗ್ ಜರ್ನಿ ಹೋಗ್ಬೋದು, ಫಾರಿನ್ ಟ್ರಾವೆಲ್ ಮಾಡ್ಬೋದು, ಅಥವಾ ನೀವು ಟ್ರಿಪ್ಪಿಗೆ ಹೋಗ್ಬೋದು. ಒಂದು momentous journey, whether physical or spiritual, lies ahead of you. Embrace this opportunity with readiness and enthusiasm. ಇನ್ ನೀವು ಎಸ್ಟ್ರಲ್ ಟ್ರಾವೆಲ್ ಮಾಡ್ಬೋದು, ಅಥವಾ ನೀವು ನೀವೆಲ್ಲಾದ್ರೂ ನಿಮ್ ಕನಸಲ್ಲಿ ಯಾವ್ದಾದ್ರು ನೀವು ಪ್ಲೇಸ್ ನೋಡ್ಬೋದು, ನೋಡದ ಪ್ಲೇಸ್ ನಿಮ್ಗೆ ಕನಸಲ್ಲಿ ಕಾಣಿಸ್ಬೋದು, ಅಥವಾ ನೀವು ಲಾಂಗ್ ಜರ್ನಿಗೆ ಹೋಗ್ಬೋದು. ಇದು ಫಿಸಿಕಲ್ ಇರ್ಬೋದು, ಸ್ಪಿರಿಚುವಲ್ ಇರ್ಬೋದು ಈ ಜರ್ನಿ. ಸೊ ಇದು ಕಾರ್ತಿಕ ಅಮಾವಾಸ್ಯೆ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.